ನಮಸ್ಕಾರ ಎಲ್ರಿಗೂ, ನಾನು ಶರೀಫ್. ಇವತ್ತೊಂದು paneer masala ರೆಸಿಪಿನ ರೆಡಿ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಮಾಡೋದಕ್ಕೆ ತುಂಬಾ ಈಸಿ ಇದೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಅರ್ಜೆಂಟ್ ಆಗಿ ಈಸಿಯಾಗಿ ಬೇಗ ಮಾಡಿ ಮುಗಿಸಬಹುದು. ಬ್ಯಾಚುಲರ್ಸ್ಗಳಿಗೂ ಈಸಿ, ಹೊಸದಾಗಿ ಅಡುಗೆ ಕಲಿಯೋರಿಗೂ ಈಸಿ, ಅಥವಾ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದು ಅರ್ಜೆಂಟ್ ಆಗಿ ಮಾಡ್ಬೋದು. ಪನ್ನೀರ್ಗೆ ನಾನು ಯಾವುದೇ ಉದ್ದುದ್ದ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತ ಇಲ್ಲ, ಮಾತಾಡ್ತಾ ಹೋದ್ರೆ ಒಂದು ಇಡೀ ದಿನ ಪನೀರ್ ಬಗ್ಗೆ ಮಾತಾಡ್ಬೋದು. ಪನ್ನೀರ್ಗೆ ಯಾವುದೇ ಒಂದು ಟೇಸ್ಟ್ ಇಲ್ಲದೆ ಇರೋದ್ರಿಂದ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಟೇಸ್ಟ್ ಆಗಲಿ ಅಥವಾ ಡಾಮಿನೇಟಿಂಗ್ ಫ್ಲೇವರ್, ಸ್ಮೆಲ್ ಯಾವುದು ಇಲ್ಲದೆ ಇರೋದ್ರಿಂದ ಯಾವ ಮಸಾಲೆ ಜೊತೆ ಹಾಕ್ತೀವಿ ಅದ್ರ ಜೊತೆ ಅದು ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ಪನ್ನೀರ್ನ ಇವತ್ತೊಂದು ಈಸಿ ಮಸಾಲ ಹಾಕಿ ರೆಡಿ ಮಾಡೋಣ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ ಬನ್ನಿ. ತುರಿದಿಟ್ಕೊಂಡಿರೋ ಪನೀರ್ ಇನ್ನೂರು ಗ್ರಾಮ್, ತುಪ್ಪ ಒಂದು ಟೇಬಲ್ ಸ್ಪೂನ್, ಎಣ್ಣೆ ಎರಡು ಟೇಬಲ್ ಸ್ಪೂನ್, ಸಣ್ಣದಾಗಿ ಹೆಚ್ಕೊಂಡಿರೋ ಒಂದು ದೊಡ್ಡ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೇಬಲ್ ಸ್ಪೂನ್, ಉದ್ದಕ್ಕೆ ಹೆಚ್ಕೊಂಡಿರೋ ಎರಡು ಹಸಿಮೆಣಸಿನಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಮೂರು ದೊಡ್ಡ ನಾಟಿ ಟೊಮೆಟೊ, ಕಡಲೆ ಹಿಟ್ಟು ಎರಡು ಟೇಬಲ್ ಸ್ಪೂನ್, ಅರಿಶಿನ ಕಾಲ್ ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನ್, ಧನಿಯಾ ಪುಡಿ ಒಂದು ಟೀ ಸ್ಪೂನ್, ಜೀರಿಗೆ ಪುಡಿ ಅರ್ಧ teaspoon, M T R garam masala ಮುಕ್ಕಾಲು ಟೀ ಸ್ಪೂನ್, ಕಸೂರಿ ಮೇಥಿ ಎರಡು ಟೇಬಲ್ ಸ್ಪೂನ್. ಒಂದ್ ವೇಳೆ ನೀವು ಇದನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ರೆ ಒಂದೇ ಟೇಬಲ್ ಸ್ಪೂನ್ ಸಾಕು. ಇದು ಪುಡಿ ಮಾಡದೇ ಇರೋದ್ರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸಕ್ಕರೆ ಎರಡು ಟೀ ಸ್ಪೂನ್, ಫ್ರೆಶ್ ಕ್ರೀಮ್ ಕಾಲ್ ಕಪ್. ಇದು ನಿಮ್ಗೆ ಯಾವುದೇ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಒಂದ್ ವೇಳೆ ಸಿಗದೆ ಹೋದ್ರೆ ಮನೆಯಲ್ಲೇ ನೀವು ಮಾಡ್ಕೊಂಡಿರೋ ಕೆನೆ ಇದ್ರೆ, ಹಾಲಿನ ಹಾಲಿನ ಕೆನೆ ಇದ್ರೆ ಅದನ್ನು ಯೂಸ್ ಮಾಡಬಹುದು. ಜೀರಿಗೆ ಒಂದು ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಇದಕ್ಕೆ ಬೇಕಾದಷ್ಟು ನೀರು. ಈ ರೆಸಿಪಿ ಮಾಡೋದು ತುಂಬಾ ಈಸಿ ಇದೆ. ಒಂದ್ಸಲ ಪ್ರಿಪ್ರೇಷನ್ ನೀವು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ, ಅಂದ್ರೆ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಪನ್ನೀರ್ನ ತುರಿದು ಎಲ್ಲ ರೆಡಿ ಇಟ್ಕೊಂಡ್ಬಿಟ್ರೆ ಇದು ಬೇಗ ಮಾಡಿ ಮುಗಿಸ್ಬೋದು. ಐದು ಹತ್ತು ನಿಮಿಷ ಒಳಗಡೆ ಮಾಡಿ ಮುಗಿಸುವಂತ ರೆಸಿಪಿ ಇದು. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಎಣ್ಣೆ ಹಾಕೊಳ್ಳೋಣ, ತುಪ್ಪ ಹಾಕೊಳ್ಬೇಕು, ಜೀರಿಗೆ ಹಾಕೊಳ್ಳೋಣ, ಈರುಳ್ಳಿ ಹಾಕೊಳ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ, ಲೈಟ್ ಬ್ರೌನ್ ಆಗೋ ತನಕ ಹುರ್ಕೊಳ್ಳೋಣ. ಇವಾಗ ಇದಕ್ಕೆ ಟೊಮೆಟೊನ ಹಾಕೊಳ್ಳೋಣ. ಉಪ್ಪು ಹಾಕೊಳ್ತಾ ಇದ್ದೀನಿ ಸ್ವಲ್ಪ, ಟೊಮೆಟೊ ಅವಾಗ ಬೇಗ ಮ್ಯಾಶ್ ಆಗುತ್ತೆ.
ಇದನ್ನ ಇವಾಗ ಟೊಮೆಟೊ ಮ್ಯಾಶ್ ಆಗೋ ತನಕ ಬೇಯಿಸ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕೊಳ್ತಾ ಇದ್ದೀನಿ.
ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ನಾನು ಈರುಳ್ಳಿ ಬಾಡಿಸ್ಕೊಂಡ್ಮೇಲೆ ಪೇಸ್ಟ್ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕಾಗಿತ್ತು, ಬೈ ಮಿಸ್ಟೇಕ್ ಹಾಕೋದನ್ನ ಮರೆತೆ. ನೀವು ಈರುಳ್ಳಿ ಬಾಡಿಸ್ಕೊಂಡ್ಮೇಲೆ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದೆರಡು ನಿಮಿಷ ಹುರ್ಕೊಳ್ಬೋದು, ಇಲ್ಲ ಅಂದರೆ ಹೀಗೆ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಹುರ್ಕೊಳ್ಬೋದು.
ನೋಡಿ, ಇದು ಆಲ್ರೆಡಿ ಮ್ಯಾಶ್ ಆಗಿದೆ, ಆಲ್ಮೋಸ್ಟ್ ಮ್ಯಾಶ್ ಆಗ್ತಾ ಬಂದಿದೆ. ಸೊ ಇವಾಗ ಇದಕ್ಕೆ ಮಸಾಲಗಳನ್ನ ಒಂದೊಂದಾಗಿ ಹಾಕೊಳ್ಳೋಣ. ಅರಿಶಿನ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಅಚ್ಚಕಾರದ ಪುಡಿ, ಗರಂ ಮಸಾಲ, ಕಡಲೆ ಹಿಟ್ಟು. ಮಸಾಲಗಳನ್ನ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಬೆಂಕಿ ಸ್ವಲ್ಪ ಕಡಿಮೆ ಇಟ್ಕೊಂಡು ಕೈ ಆಡಿಸ್ತಾ ಇರಿ. ಟೊಮೆಟೊ ಆಲ್ರೆಡಿ ಆಲ್ರೆಡಿ ನೀರ್ ಇರೋದ್ರಿಂದ ಅದು ಅಷ್ಟು ಬೇಗ ಸೀದು ಹೋಗಲ್ಲ. ನಾನಿಲ್ಲಿ ಟೊಮೆಟೊ ಹಾಕಿದ್ಮೇಲೆ ಮಸಾಲಗಳನ್ನ ಹಾಕೊಂಡ್ನಲ್ಲ, ಅದು ನೀವು ಈರುಳ್ಳಿ ಫ್ರೈ ಮಾಡ್ಕೊಂಡ್ಮೇಲೆನೂ ಹಾಕೊಳ್ಬೋದು. ಬೆಂಕಿ ಒಂದ್ ಸ್ವಲ್ಪ ಕಡಿಮೆ ಇಟ್ಕೊಂಡು, ಅಂದ್ರೆ ಹೀಟ್ನ ಒಂದ್ ಸ್ವಲ್ಪ ಕಡಿಮೆ ಇಟ್ಕೊಂಡು ಅವಾಗ್ಲೂ ಹಾಕೊಂಡು ಮಸಾಲಗಳನ್ನ ಸ್ವಲ್ಪ ಹುರ್ಕೊಳ್ಬೋದು. ಆದ್ರೆ ಈ ಮಸಾಲಗಳು ಮೊದ್ಲೇ ಹಾಕೊಂಡ್ರೆ ನೀವು ಎಣ್ಣೆ ಜಾಸ್ತಿ ಹಾಕ್ಬೇಕಾಗುತ್ತೆ. ಎಣ್ಣೆನ ನಾನು ಕಡಿಮೆ ಮಾಡೋದಕ್ಕೋಸ್ಕರ ಈ ತರ ಮಾಡಿದೀನಿ. ಯಾಕಂದ್ರೆ ಮಸಾಲಗಳು ಎಣ್ಣೆ ಕಡಿಮೆ ಇದ್ದಾಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಟೊಮೆಟೊ ಹಾಕಿದ್ಮೇಲೆ, ಟೊಮೆಟೊ ಮ್ಯಾಶ್ ಆದ್ಮೇಲೆ ಹಾಕೊಂಡಿದ್ದೀನಿ. ಟೊಮೆಟೊದಲ್ಲಿ ಆಲ್ರೆಡಿ ಮಾಯಿಶ್ಚರ್ ಇರೋದ್ರಿಂದ ಅದು ಸೀದ್ ಹೋಗದೆ ಇರೋ ತರ ನೋಡ್ಕೊಳ್ಳುತ್ತೆ. ನಾವು ಕಡಲೆ ಹಿಟ್ಟನ್ನು ಹಾಕಿರೋದ್ರಿಂದ ಅದು ಅಂಟು ಬರುತ್ತೆ, ಹಾಗಾಗಿ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಟೊಮೆಟೊ ಹಾಕಿದ್ಮೇಲೆ ಹಾಕಿದ್ದೀನಿ. ಬೇಕಾದ್ರೆ ನಿಮಗೆ ಮೊದಲು ಹಾಕೊಳ್ಬೋದು. ನೀವು ಒಂದ್ ಸ್ವಲ್ಪ ನೀರ್ ಹಾಕೊಂಡು ಅದು ಮಸಾಲ ಚೆನ್ನಾಗಿ ಬೇಯೋ ತರ ನೋಡ್ಕೊಳ್ಳಿ. ಇದಕ್ಕೆ ಒಂದು ಕಪ್ ಅಷ್ಟು ನೀರ್ ಹಾಕೊಳ್ ಹಾಕೊಂಡಿದ್ದೀನಿ ನಾನು. ಮಸಾಲ ಒಂದ್ ಸ್ವಲ್ಪ ಚೆನ್ನಾಗಿ ಬೇಯಲಿ. ಇದಕ್ಕೆ ನಾನು ಮತ್ತೆ ಒಂದು ಅರ್ಧ ಕಪ್ ಅಷ್ಟು ನೀರ್ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ನೀರೆಲ್ಲ ಖಾಲಿಯಾಗಿದೆ. ಪನೀರ್ ಹಾಕ್ಬೇಕಾದ್ರೆ ಡ್ರೈ ಆಗ್ಬಿಡುತ್ತೆ ಅದಕ್ಕೆ. ಇದಕ್ಕೆ ಇವಾಗ ಪನೀರ್ ಹಾಕೊಳ್ಳೋಣ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಶ್ ಕ್ರೀಮ್ ಹಾಕ್ಕೊಳ್ತಿದ್ದೀನಿ. ಕಸೂರಿ ಮೇಥಿ ಹಾಕ್ಕೊಳ್ಳೋಣ.
ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ನೋಡಿ, ಇವಾಗ ಒಂದ್ಸಲ ಉಪ್ಪು ಚೆಕ್ ಮಾಡ್ಕೊಳ್ಳಿ ಸರಿ ಇದೆಯಾ ಅಂತ. ಇದು ಆಲ್ರೆಡಿ ಆಗಿದೆ, ಇದನ್ನ ಆಫ್ ಮಾಡ್ಕೊಳ್ಳೋಣ. ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ರೆಡಿ ಮಾಡಬಹುದಾದ ಒಂದು ಸಿಂಪಲ್ ಈಸಿ paneer masala ರೆಡಿ ಆಗಿದೆ. ನೀವೊಂದ್ಸಲ ಮನೇಲಿ ಇದನ್ನ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದ್ರೆ ಕಮೆಂಟ್ ಸೆಕ್ಷನ್ ನಲ್ಲಿ ನಂಗೆ ತಿಳಿಸಿ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ ರೆಸಿಪಿ ಜೊತೆ. ನಮಸ್ಕಾರ.